ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಮನ್ಯಾಗ ಮಿಸಳ ಪಾವ್ ಮಾಡತ್ತೀನಿ. ಮಿಸಳ ಪಾವ್ಗೆ ಒಂದು ಸ್ವಲ್ಪ ಒಣ ಕೊಬ್ಬರಿ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ ಎಲ್ಲ ಹಿಂಗೆ ಸುಟ್ಟು, ಆಮೇಲೆ ಅವನ್ನ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಸಪ್ಪೆ ಸುಲಿದು ಇಟ್ಕೋಬೇಕು. ಸಪ್ಪೆ ಸುಲ್ಕೊಂಡು ಒಂದು ಟೊಮೆಟೊ ಹಣ್ಣು ಹಾಕ್ಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಬೇಕು. ಮಿಕ್ಸಿ ಜಾರಿಗೆ ಹಾಕಿ ಒಂದು ಸ್ವಲ್ಪ ರುಬ್ಬುವಾಗ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡ್ರೆ ಸಣ್ಣಗೆ ಪೇಸ್ಟ್ ಆಕ್ಕತಿ. ಆಮೇಲೆ ಒಗ್ಗರಣೆಗೆ ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ, ಸಣ್ಣಗೆ ಹೆಂಚಿದ ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಎಲ್ಲ ಹಾಕಿ ಚಂದಗೆ ಸ್ವಲ್ಪ ಹುರಿಬೇಕು ಅದನ್ನು. ಅದನ್ನು ಉಳ್ಳಾಗಡ್ಡಿದ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಚೇಂಜ್ ಆಗೋ ಮಟ್ಟ ಹುರಿದಿಂದ ಆಮೇಲೆ ರುಬ್ಬಿಟ್ಕೊಂಡಿರ್ತೇವಲ್ಲ ಆ ಪೇಸ್ಟ್ ಹಾಕಿ, ಒಂದು ಪುಡಿಗಾರ, ಆಮೇಲೆ ನಾ ಮನ್ಯಾಗ ಮಾಡ್ಕೊಂಡಿದ್ನಿ ರುಬ್ಬಿ ಮಸಾಲೆ, ಅದನ್ನು ಸ್ವಲ್ಪ ಹಾಕಿ ಎಣ್ಣೆ ಬಿಡೋ ಮಟ್ಟ ಚಂದಗೆ ಹುರಿದ ಕಾಸು ಅದಕ್ಕೆ ಕುದಿಸಿಟ್ಕೊಂಡಿರ್ತೇವಲ್ಲ ಮಡ್ಕೆ ಕಾಳು, ಮಡ್ಕೆ ಕಾಳು ಆಗಲಿ ಹೆಸರು ಕಾಳು ಆಗಲಿ, ಹಿಂಗೆ ಸ್ವಲ್ಪ ಮೊಳಕೆ ಬಚ್ಚಿದ್ದು ಒಂದು ಕುಕ್ಕರ್ ಸೀಟಿ ಮಾಡಿ ಕುದಿಸಿಟ್ಕೋಬೇಕು ಅದನ್ನು. ಆ ಕುದಿಸಿದ ನೀರು ಸಮೇತ ಹಾಕ್ಬೇಕು ಮಿಸಳಕ್ಕೆ, ಅಂದ್ರೆ ಟೇಸ್ಟ್ ಬರ್ತೈತಿ. ಒಂದು ಸ್ವಲ್ಪ ನೀರು ಹೆಚ್ಚಿಗೆ ಬೇಕು ಮಿಸಳ್ ರಸಕ್ಕೆ, ಅದನ್ನೂ ಹಾಕಿ ನೀರು ನಮ್ಗೆ ಎಷ್ಟು ತೆಳ್ಳಗೆ ಬೇಕಲ್ಲ ಕ್ವಾಂಟಿಟಿ ಅಷ್ಟು ಹಾಕಿ, ಹೆಚ್ಚಿದ ಕೊತ್ತಂಬರಿ ಹಾಕಿ ಬಾಳೋತನ ಕುದಿಸ್ಬೇಕು ಅದನ್ನು. ಕುದಿಸಿ ನಾವು ಉತ್ತರ ಕರ್ನಾಟಕ ಮಂದಿ, ನಮ್ಮ ಮನ್ಯಾಗ ಸ್ವಲ್ಪ ಜರ್ಮನಿ, ಆಮೇಲೆ ಕಬ್ಬಿನ ಕಡಾಯಿ ಇವಕ್ಕರಾಗನ ಹೆಚ್ಚು ಯೂಸ್ ಮಾಡ್ತೇವೆ. ಇದ್ರಾಗನ ನಾವು ದಿನಂಪ್ರತಿ ಅಡುಗೆ ಮಾಡ್ತೇವನ್ನ ನಾವು ಸ್ವಲ್ಪ ಎಲ್ಲ ಹೆಚ್ಚಿಗೆ ಇದ್ರಾಗನ ಮಾಡಾತನು. ಬಟಾಟಿ ಪಲ್ಯಕ್ಕೆ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ, ಕರಿಬೇವು ಮತ್ತು ಉದ್ದಕ್ಕೆ ಹೆಂಚಿದ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಎಲ್ಲ ಹುರಿದು ಆಮೇಲೆ ಅರಿಶಿನ ಹಾಕಬೇಕು. ಒಂದು ಸ್ವಲ್ಪ ಮಸಾಲೆ ಹಾಕಿದ್ದೆ ನಾನು. ಹಾಕಿ ಕಾಸ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದ ಬಟಾಟೆ ಅದಕ್ಕೆ ಹಾಕಿ ಕಲಸಿ ಇಟ್ಕೋಬೇಕು. ಅದು ಬಟಾಟೆ ಪಲ್ಯ ರೆಡಿ ಆಯಿತು. ಈ ಕಡೆ ಮಿಸಳನ್ನು ಕುದ್ದಿದ್ದ ರೆಡಿಯಾಗಿತ್ತು. ಎರಡೂ ಕೂಡಿ ಸರ್ವ್ ಮಾಡಾಕ ಮೊದಲಿಗೆ ಸಣ್ಣಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಂಚಿಟ್ಕೋಬೇಕು, ಒಂದು ಸ್ವಲ್ಪ ಕೊತ್ತಂಬರಿ, ದಪ್ಪನ ಶೇವ, ಆಮೇಲೆ ಇದನ್ನು ಬಟಾಟೆ ಪಲ್ಯ, ಆಮೇಲೆ ಕುದಿಸಿದ ಮಸಾಲೆ ಇರ್ತೈತಲ್ಲ ಅದನ್ನು ಸ್ವಲ್ಪ ಎಲ್ಲ ಕುಡಿಸಿ ಪ್ಲೇಟಿಗೆ ಮೊದಲು ಬಟಾಟೆ ಪಲ್ಯ ಹಾಕಬೇಕು. ಆಮೇಲೆ ಇದನ್ನು ಕುದಿಸಿದ ರಸ ಹಾಕಬೇಕು. ಹಾಕಿ ಆಮೇಲೆ ಶೇವ್ ಹಾಕಬೇಕು. ಶೇವ್ ಹಾಕಿದ್ದಿಂದ ಉಳ್ಳಾಗಡ್ಡಿ ಕೊತ್ತಂಬರಿ ಹಾಕಿ ಬ್ರೆಡ್ ಜೋಡಿ ತಿಂದ್ರೆ ಮಸ್ತ್ ಹತ್ತೈತಿ. ಎಲ್ಲ ನನ್ನ ವಿಡಿಯೋಗಳನ್ನು ನೋಡಾತೀರಿ, ಎಲ್ಲರೂ ಕಮೆಂಟ್ಸ್ ಮಾಡತ್ತೀರಿ. ಫ್ರೆಂಡ್ಸ್ ಅಂತೂ ಎಲ್ಲರೂ ಚಲೋ ಮಾಡತ್ತಿ ಅಂತ ಕಾಸ ಎಲ್ಲರೂ ಲೈಕ್ ಮಾಡತ್ತಾರೋ, ಅಪ್ರಿಷಿಯೇಟ್ ಮಾಡತ್ತಾರೋ. ಎಲ್ಲರೂ ಇದೇ ರೀತಿ ಪ್ರೋತ್ಸಾಹ ಮಾಡಿ. ನಾ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ಅಡುಗೆ ವಿಡಿಯೋಗಳಾಗಲಿ, ಪೂಜಾದ ವಿಡಿಯೋಗಳಾಗಲಿ ಎಲ್ಲ ನಾನು ಮಾಡ್ತೀನಿ, ಮಾಡಿ ಹಾಕ್ತೀನಿ. ಎಲ್ಲರೂ ಇದೇ ರೀತಿ ಪ್ರೋತ್ಸಾಹ ಇದಕ್ಕೆ ತುಂಬ thanks. ಎಲ್ಲರೂ ಹಿಂಗೆ ಪ್ರೋತ್ಸಾಹ ಮಾಡಿರಿ. ಎಲ್ಲರಿಗೂ ತುಂಬ thanks.